ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಇಬ್ಬರು ವೈದ್ಯಾಧಿಕಾರಿಗಳು ವರ್ಗಾವಣೆಗೊಳ್ಳುತ್ತಿದ್ದು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಿರಿಯ ವೈದ್ಯಾಧಿಕಾರಿಗೆ ಮನವಿಯನ್ನ ಮಾಡಲಾಯಿತು. ಜಗಳೂರು ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಬ್ಬರು ವೈದ್ಯಾಧಿಕಾರಿಗಳು ವರ್ಗಾವಣೆಗೊಳ್ಳುತ್ತಿದ್ದು ಸಾರ್ವಜನಿಕರ ಹಿತಾಸಕ್ತಿಗಾಗಿ ಮತ್ತು ಬಡ ರೋಗಿಗಳ ಅನುಕೂಲಕ್ಕಾಗಿ ವರ್ಗಾವಣೆ ರದ್ದು ಮಾಡಬೇಕೆಂದು ಕರವೇಯ ಮುಖಂಡರು ಹಿರಿಯ ವೈದ್ಯಾಧಿಕಾರಿಗೆ ಮನವಿ ಮಾಡಿದರು.
M B B S doctor ಎಲ್ಲ ಪಿ ಎಚ್ ಸಿ ತುಂಬ ಕೊಟ್ಟಿದ್ದೀವಿ. ಆದಾಗ್ಯೂ ಸ್ಪೆಷಲ್
ಇನ್ನು ಈ ವೇಳೆ ಜಿಲ್ಲಾ ಆರೋಗ್ಯಾಧಿಕಾರಿ ತ್ರಿಪುಲಾಂಬರವರು ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅವರಿಗೂ ಸಹ ಮನವಿಯನ್ನು ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ಇಲ್ಲಿ ಕಾಯಂ ಹುದ್ದೆಗೆ ಯಾರೂ ಇಲ್ಲ, ಆದರೆ ಗುತ್ತಿಗೆ ಆಧಾರದ ಮೇಲೆ ಬೇಕಾದರೆ ಎರಡು ವೈದ್ಯರನ್ನ ನೇಮಕ ಮಾಡಬಹುದು ಎಂದು ತಿಳಿಸಿದರು.
ಪರ್ಮನೆಂಟ್ ಪೋಸ್ಟ್ ಯಾರೂ ಇಲ್ಲ. ಯಾರಾದ್ರೂ ಕರ್ಕೊಂಬಂದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಡ್ತೀನಿ. ಇವನ್ ಜಗಳೂರಿಗೂ ಹಾಕ್ಕೊಡ್ತೀನಿ, ಎರಡು M B B S doctor ಹಾಕ್ಕೊಡ್ತೀನಿ.
ಇನ್ನು ಈ ವೇಳೆ ಕರವೇಯ ತಾಲೂಕು ಕಾರ್ಯದರ್ಶಿ ರಫೀಕ್ ರವರು ಮಾತನಾಡಿ, ತಾಲೂಕಿನ ಆಸ್ಪತ್ರೆಯಲ್ಲಿ ಸುಮಾರು ಹದಿನಾಲ್ಕು ಜನ ವೈದ್ಯಾಧಿಕಾರಿಗಳು ಇರಬೇಕು, ಆದರೆ ಇಬ್ಬರು ವರ್ಗಾವಣೆಯಾಗಿದ್ದಾರೆ. ಇನ್ನು ಉಳಿದ ಐದು ಜನರು ತಾಲೂಕಿನಲ್ಲಿ ಬರುವ ಒಂದೂವರೆ ಸಾವಿರ ಜನ ರೋಗಿಗಳಿಗೆ ಚಿಕಿತ್ಸೆ ಕೊಡಲು ಸಮಸ್ಯೆಯಾಗಿದೆ. ಆದರೆ ಇದೇ ಆಸ್ಪತ್ರೆಯನ್ನ ಜನರು ನಂಬಿದ್ದಾರೆ ಎಂದು ಹೇಳಿದರು.
ಈಗ ಸುಮಾರು ಹದಿನಾಲ್ಕು ಜನ ವೈದ್ಯಾಧಿಕಾರಿಗಳು ಇರಬೇಕು. ಅದರಲ್ಲಿ ಈಗ ಏಳು ಜನ ಇದರಲ್ಲಿ ಅದರಲ್ಲಿ ಈಗ ಇಬ್ಬರು ವರ್ಗಾವಣೆ ಆಗಿದ್ದಾರೆ. ಇನ್ನು ಉಳಿದಂಥ ಐದು ಜನ ಇಲ್ಲಿ ದಿನನಿತ್ಯ ಸಾವಿರದಿಂದ ಸಾವಿರದ ಐನೂರು ಜನ ರೋಗಿಗಳು ಪ್ರತಿನಿತ್ಯ ಇಲ್ಲಿ ಬರ್ತಾ ಇದ್ದಾರೆ. ಅವರಿಗೆ ಇರ್ತಕ್ಕಂಥ ನಾಲ್ಕು ಜನ ವೈದ್ಯಾಧಿಕ ವೈದ್ಯರು ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು ಅಂತಕ್ಕಂಥದ್ದು ಅವರಿಗೆ ಸಮಸ್ಯೆ ಆಗಿದೆ. ಈಗ ಈ ಜಗಳೂರು ತಾಲೂಕು ಬರಪೀಡಿತ ಪ್ರದೇಶ ಆಗಿದೆ, ಅತ್ಯಂತ ಹಿಂದುಳಿದ.
ಈ ಸಂದರ್ಭದಲ್ಲಿ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಮುಖಂಡರು ಹಾಜರಿದ್ದರು.